ಸಾವಿತ್ರಿಬಾಯಿ ಜ್ಯೋತಿರಾವ್ ಫುಲೆ. ಇಂದು ಅವರ ಹೆಸರಿಗೆ ಒಂದು ಇತಿಹಾಸ, ಒಂದು ಘನತೆ, ಒಂದು ಗೌರವ ಇದೆ. ಆದರೆ ಅವತ್ತು ಇರಲಿಲ್ಲ. ಅವರು ತಪ್ಪು ಮಾಡಿದ್ರ? ಇಲ್ಲಿ ಚಿಕ್ಕದಾಗಿ ಹೇಳ್ತೀನಿ. ಸಾವಿತ್ರಿಬಾಯಿ ಸಾವಿರದ ಎಂಟುನೂರ ಮೂವತ್ತೊಂದು ಜನವರಿ ಮೂರರಂದು ಮಹಾರಾಷ್ಟ್ರದ ನಯಾಗಾಂವ್ನಲ್ಲಿ ಜನಿಸಿದ್ದು. ಸಾವಿರದ ಎಂಟುನೂರ ನಲವತ್ತರಲ್ಲಿ ಮದುವೆ. ಸಾವಿತ್ರಿಬಾಯಿಗೆ ಒಂಬತ್ತು ಅಥವಾ ಹತ್ತು ವರ್ಷ ಅಷ್ಟೇ. ಜ್ಯೋತಿರಾವ್ ಫುಲೆಯವರಿಗೆ ಹದಿಮೂರು ವರ್ಷ. ಜ್ಯೋತಿರಾವ್ ಫುಲೆ ಎಲ್ಲರಂತೆ ಇರಲಿಲ್ಲ. ಅವರ ಯೋಚನೆಯೇ ಬೇರೆ. ಅವರು ತಮ್ಮ ಹೆಂಡತಿಗೆ ಮನೆಯಲ್ಲೇ ಓದಲು ಬರೆಯಲು ಕಲಿಸುತ್ತಿದ್ದರು. ಅದೆಷ್ಟೋ ಸರಿ ಅವರು ಮಾತಾಡ್ತಿದ್ರು, ಯೋಚಿಸುತ್ತಿದ್ರು, ಹೆಣ್ಣು ಮಕ್ಕಳು ಯಾಕೆ ಶಾಲೆಗೆ ಹೋಗಬಾರದು? ಈ ಯೋಚನೆಯಲ್ಲಿ ಏನು ವಿಶೇಷ ಇದೆ ಅಂತ ಕೇಳ್ತೀರಾ? ಇದೆ, ಅದೊಂದು ಬೇರೆ ಸಮಯ. ಶಾಲೆ, ಪಾಠ, ವಿದ್ಯಾಭ್ಯಾಸ ಕೇವಲ ಮೇಲುಜಾತಿಯ ಪುರುಷರಿಗೆ ಮಾತ್ರ ಸೀಮಿತವಾಗಿದ್ದ ಸಮಯ. ಇಲ್ಲಿ ಸಾವಿತ್ರಿಬಾಯಿ ಕೀಳು ಜಾತಿಗೆ ಸೇರಿದವರು, ಹಾಗೆ ಅವರು ಮಹಿಳೆ. ಅವರ ಮದುವೆಯಾಗಿ ಎಂಟು ವರ್ಷಕ್ಕೆ ಒಂದು ಶಾಲೆ ತೆಗಿತಾರೆ, ಅದು ಹೆಣ್ಣು ಮಕ್ಕಳಿಗೆ. ವಾತಾವರಣ ನಿಜವಾಗಲೂ ಕೆಟ್ಟಿತು. ಸಾವಿತ್ರಿಬಾಯಿಯವರನ್ನ ಮನೆಯಿಂದ ಹೊರಗಾಕ್ತಾರೆ. ಸಂಬಂಧಿಕರೆಲ್ಲ ಚುಚ್ಚು ಮಾತಾಡ್ತಾರೆ, ದೂರ ಆಗ್ತಾರೆ. ಆದರೆ ಈ ದೈವ ಜೋಡಿಗೆ ಅದಾಹುದು ಲೆಕ್ಕಕ್ಕೆ ಬರಲ್ಲ. ತಕ್ಷಣ ಮತ್ತೊಂದು ಶಾಲೆ ಶುರು ಮಾಡ್ತಾರೆ, ಅದು ದಲಿತರಿಗೆ. ಇವರ ಕೆಲಸ ನಿರಂತರವಾಗಿ ನಡೆಯುತ್ತಿತ್ತು. ಒಟ್ಟು ಹದಿನೆಂಟು ಶಾಲೆಗಳನ್ನು ಶುರು ಮಾಡಿದ್ರು. ಅವರ ಕೆಲಸ ಎಲ್ಲೂ ನಿಲ್ಲಲಿಲ್ಲ. ಹಾಗಂತ ಅವರ ಶ್ರಮ ವ್ಯರ್ಥವಾಗಲಿಲ್ಲ. ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಅವರ ಶಾಲೆಯಲ್ಲಿ ಎಂಟು ಹೆಣ್ಣು ಮಕ್ಕಳಿದ್ದು, ಆ ಸಂಖ್ಯೆ ಸಾವಿರದ ಎಂಟುನೂರ ಐವತ್ತೊಂದರಲ್ಲಿ ನೂರ ಐವತ್ತಕ್ಕೆ ಏರಿತು. ಮೇ ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ಐವತ್ತೆರಡು ಒಂದು ಆರ್ಟಿಕಲ್ ಪಬ್ಲಿಷ್ ಆಗುತ್ತೆ. ಅದರಲ್ಲಿ ಬರೀತಾರೆ, ಗವರ್ನಮೆಂಟ್ ಸ್ಕೂಲ್ನಲ್ಲಿ ಓದುತ್ತಿರೋ ಗಂಡು ಮಕ್ಕಳ ಸಂಖ್ಯೆಗಿಂತ ಜ್ಯೋತಿರಾವ್ಸ್ ಗರ್ಲ್ಸ್ ಸ್ಕೂಲ್ನಲ್ಲಿ ಹತ್ತು ಪಟ್ಟು ಹೆಚ್ಚು ಹೆಣ್ಣು ಮಕ್ಕಳು ಓದುತ್ತಿದ್ದಾರೆ. ಇದು ಮುಂದುವರೆದರೆ ತೊಂದರೆಯಾಗುತ್ತೆ ಎಂದು. ಸಾವಿತ್ರಿಬಾಯಿಯವರ ಎರಡನೇ ಶಾಲೆ ಒಬ್ಬ ಮುಸ್ಲಿಂ ಮನೆಯಲ್ಲಿ ಶುರುವಾಗುತ್ತೆ. ಫಾತಿಮಾ ಶೇಖ್ ಭಾರತದ ಮೊದಲ ಮುಸ್ಲಿಂ ಟೀಚರ್. ಇನ್ನೊಂದು ಮಾತು ಹೇಳಬೇಕು, ಇವತ್ತು ಸಾವಿತ್ರಿಬಾಯಿಯವರ ಹೆಸರಿನಲ್ಲಿ ಪೋಸ್ಟ್ ಸ್ಟ್ಯಾಂಪ್ ಸಿಗುತ್ತೆ, ರೋಡ್ಗಳಿಗೆ ಹೆಸರಿಡಲಾಗಿದೆ, ಇನ್ನು ಹಲವು ರೀತಿಯಲ್ಲಿ ಗೌರವ ಸೂಚಿಸುತ್ತೀವಿ. ಆದರೆ ಅವತ್ತು ಸ್ಥಿತಿ ಸರಿಯಾಗಿರಲಿಲ್ಲ. ಆ ದಿನಗಳಲ್ಲಿ ಸಾವಿತ್ರಿಬಾಯಿ ಶಾಲೆಗೆ ಹೋಗಬೇಕಾದ್ರೆ ಒಂದು ಸೀರೆ ತಮ್ಮ ಕೈಚೀಲದಲ್ಲಿ ಹೆಚ್ಚುವರಿಯಾಗಿ ತಗೊಂಡು ಹೋಗ್ತಿದ್ರು. ಯಾಕಂದ್ರೆ ಅವರು ರೋಡಲ್ಲಿ ಹೋಗ್ತಿರ್ಬೇಕಾದ್ರೆ ಕೆಲವರು ಕೆಸರು ಮಸಿ ಎರಚುತ್ತಿದ್ರು. ಈ ತಾಯಿ ಶಾಲೆ ತಲುಪಿದ ಮೇಲೆ ಸೀರೆ ಬದಲಿಸಿ ಪಾಠ ಮಾಡ್ತಿದ್ರು.
ಅವರೇನಾದ್ರೂ ತಪ್ಪು ಮಾಡಿದ್ರಾ? ಹೌದು, ಅವರು ಬದಲಾವಣೆ ಬಯಸಿದ್ರು. ನೆನಪಿಡಿ, ಯಾವ ಬದಲಾವಣೆಯೂ ಅಷ್ಟು ಸುಲಭವಾಗಿ ಸ್ವೀಕಾರಗೊಳ್ಳುವುದಿಲ್ಲ. ನೀವು ಸಾಧಿಸಬೇಕು, ಸಾಧಿಸಿ ಸಮರ್ಥಿಸಿಕೊಳ್ಳಬೇಕು. ಸಾವಿತ್ರಿಬಾಯಿಯವರನ್ನ ಮದರ್ ಆಫ್ ಇಂಡಿಯನ್ ಫೆಮಿನಿಸಂ ಅಂತಾರೆ. ಇವತ್ತು ಬಿಡಿ, ಫೆಮಿನೈಸೇಷನ್ ಅನ್ನೋ ಹೆಸರಲ್ಲಿ ಕೆಲವು ಹೆಣ್ಣು ಮಕ್ಕಳು ತಪ್ಪು ಮಾಡ್ತಿದ್ದಾರೆ. ಹಾಗೆ ಕೆಲವು ಜನ ಫೆಮಿನೈಸೇಷನ್ ಅನ್ನ ಪ್ರತಿಬಿಂಬಿಸಿ ಬಿಟ್ಟಿದ್ದಾರೆ. ಕೂದಲು ಕಟ್ ಮಾಡಿಕೊಂಡು ನಾಲ್ಕು ಆರ್ಟಿಕಲ್ ಬರೆದು ತಮ್ಮನ್ನು ತಾವು ಮಹಿಳಾವಾದಿಗಳು ಅನ್ನೋರನ್ನ ನಂಬಬೇಡಿ. ಹಾಗೆ ನಾಲ್ಕು ಜನ ಹುಡುಗರ ಜೊತೆ ಸೇರಿ ಸಿಗರೇಟ್ ಸೇದುತ್ತಾ ಇದು ನನ್ನ ಸ್ವಾತಂತ್ರ್ಯ, ಮಾಡ್ರನ್ ಟ್ವೆಂಟಿ ಫಸ್ಟ್ ಸೆಂಚುರಿ ಅನ್ನೋ ಹುಡುಗಿಯರ ಭವಿಷ್ಯ ಹೇಗಿರುತ್ತೆ ಅನ್ನೋದನ್ನ ನೋಡಿದ್ದೀವಿ. ಫೆಮಿನಿಸಂ, ಸ್ತ್ರೀವಾದ ಎಂದರೆ ಸಾವಿತ್ರಿಬಾಯಿಯವರು ಸಮಾಜಕ್ಕೆ ದೊಡ್ಡ ಕೊಡುಗೆಯವರು. ಎಲ್ಲ ನನ್ನ ತಾಯಿಯರೇ, ಇಂದು ನೀವು ಶಾಲೆಯ ಮೆಟ್ಟಿಲು ಏರಿದ್ದೀರಿ ಎಂದರೆ ಇವರ ಹೋರಾಟದ ಬದುಕೇ ಕಾರಣ. ಕನ್ನಡ ಮಣ್ಣಿನಲ್ಲಿ ಜನಿಸಿದ ಪ್ರತಿ ಹೆಣ್ಣು ನಮಗೆ ತಾಯಿ ಭುವನೇಶ್ವರಿಯ ಸಮಾನ.
ನಿಮಗೊಂದು ನಮ.
ಸಾವಿತ್ರಿಬಾಯಿ ಜ್ಯೋತಿರಾವ್ ಫುಲೆ ಇಂದು ಅವರ ಹೆಸರಿಗೆ ಒಂದು ಇತಿಹಾಸ, ಒಂದು ಘನತೆ, ಒಂದು ಗೌರವ ಇದೆ. ಆದರೆ ಅವತ್ತು ಇರಲಿಲ್ಲ. ಅವರು ತಪ್ಪು ಮಾಡಿದ್ರಾ? ಇಲ್ಲಿ ಚಿಕ್ಕದಾಗಿ ಹೇಳ್ತೀನಿ. ಸಾವಿತ್ರಿಬಾಯಿ ಸಾವಿರದ ಎಂಟುನೂರ ಮೂವತ್ತೊಂದು ಜನವರಿ ಮೂರರಂದು ಮಹಾರಾಷ್ಟ್ರದ ನಯಾಗಾಂವ್ನಲ್ಲಿ ಜನಿಸಿದ್ದು. ಸಾವಿರದ ಎಂಟುನೂರ ನಲವತ್ತರಲ್ಲಿ ಮದುವೆ. ಸಾವಿತ್ರಿಬಾಯಿಗೆ ಒಂಬತ್ತು ಅಥವಾ ಹತ್ತು ವರ್ಷ ಅಷ್ಟೇ. ಜ್ಯೋತಿರಾವ್ ಫುಲೆಯವರಿಗೆ ಹದಿಮೂರು ವರ್ಷ. ಜ್ಯೋತಿರಾವ್ ಫುಲೆ ಎಲ್ಲರಂತೆ ಇರಲಿಲ್ಲ. ಅವರ ಯೋಚನೆಯೇ ಬೇರೆ. ಅವರು ತಮ್ಮ ಹೆಂಡತಿಗೆ ಮನೆಯಲ್ಲೇ ಓದಲು ಬರೆಯಲು ಕಲಿಸುತ್ತಿದ್ದರು. ಅದೆಷ್ಟೋ ಸರಿ ಅವರು ಮಾತಾಡ್ತಿದ್ರು, ಯೋಚಿಸುತ್ತಿದ್ರು, ಹೆಣ್ಣು ಮಕ್ಕಳು ಯಾಕೆ ಶಾಲೆಗೆ ಹೋಗಬಾರದು? ಈ ಯೋಚನೆಯಲ್ಲಿ ಏನು ವಿಶೇಷ ಇದೆ ಅಂತ ಕೇಳ್ತೀರಾ? ಇದೆ, ಅದೊಂದು ಬೇರೆ ಸಮಯ. ಶಾಲೆ, ಪಾಠ, ವಿದ್ಯಾಭ್ಯಾಸ ಕೇವಲ ಮೇಲುಜಾತಿಯ ಪುರುಷರಿಗೆ ಮಾತ್ರ ಸೀಮಿತವಾಗಿದ್ದ ಸಮಯ. ಇಲ್ಲಿ ಸಾವಿತ್ರಿಬಾಯಿ ಕೀಳು ಜಾತಿಗೆ ಸೇರಿದವರು. ಹಾಗೆ ಅವರು ಮಹಿಳೆ. ಅವರ ಮದುವೆಯಾಗಿ ಎಂಟು ವರ್ಷಕ್ಕೆ ಒಂದು ಶಾಲೆ ತೆಗಿತಾರೆ, ಅದು ಹೆಣ್ಣು ಮಕ್ಕಳಿಗೆ. ವಾತಾವರಣ ನಿಜವಾಗಲೂ ಕೆಟ್ಟಿತು. ಸಾವಿತ್ರಿಬಾಯಿಯವರನ್ನ ಮನೆಯಿಂದ ಹೊರಗಾಕ್ತಾರೆ. ಸಂಬಂಧಿಕರೆಲ್ಲ ಚುಚ್ಚು ಮಾತಾಡ್ತಾರೆ.